ನಾವೊಂದು ಶಾಪಿಗೆ ಹೋಗಿದ್ವಿ, ಅಲ್ಲೊಂದು ವಿಚಿತ್ರವಾಗಿರ್ತಕ್ಕಂಥ ವಸ್ತುನ ನೋಡಿದ್ವಿ. ಏನಂದರೆ, ನೋಡ್ಬೋದು ನೀವಿಲ್ಲಿ ನಲ್ಲಿಯಿಂದ ನೀರು ಬರ್ತಾ ಇದೆ. ನಲ್ಲಿಯಿಂದ ನೀರು ಬರೋದು ಸಹಜ. ಹಾಗಿದ್ರೆ ಇಲ್ಲಿ ಏನು ವಿಶೇಷ ಇದೆ ಅಂತ ನೋಡೋದಾದರೆ, ಯಾವುದೇ ರೀತಿಯ ಕನೆಕ್ಷನ್, ಪೈಪ್ ಕನೆಕ್ಷನ್ ಇಲ್ಲ, ಆದರೂ ಕೂಡ ನಲ್ಲಿಯಿಂದ ನೀರು ಬರ್ತಾ ಇದೆ. ಏನಪ್ಪ ವಿಚಿತ್ರವಾಗಿದೆ ಅಲ್ಲ ಇದು ಅಂತ ಅನಿಸ್ತಾ ಇದೆ ಅಲ್ವಾ? ಗೊತ್ತಾಗದೇ ಇರೋರಿಗೆ ನಾನೀಗ ಆ ಒಂದು ರಹಸ್ಯವನ್ನು ರಿವೀಲ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನಿಲ್ಲಿ ಕೈ ಹಿಡಿದಾಗ ಏನೋ ಒಂದು ವಸ್ತು ಅಲ್ಲಿ ತಾಕ್ತಾ ಇದೆ. ಅಂದರೆ ಏನೋ ಇದೆ ಅಂತ ಅರ್ಥ. ಏನು ಬಳಸಿದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿ ಬಳಸಿರೋದು ಟ್ರಾನ್ಸ್ಪರೆಂಟ್ ಪೈಪ್ ಕಣ್ರಿ. ಎಷ್ಟು ಸಿಂಪಲ್ ಇದೆ ಅಲ್ವಾ? ಒಂದು ವಿಷಯ ಮತ್ತು, ಇದು ಕರೆಂಟ್ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಇಲ್ಲಿ ಸ್ವಿಚ್ ಆನ್ ಮಾಡಿದಾಗ ಇದು ನೀರು ಬರೋದಕ್ಕೆ ಶುರುವಾಗುತ್ತೆ, ಇಲ್ಲ ಅಂದರೆ ಇದು ಬಂದಾಗುತ್ತೆ. ಜೊತೆಗೆ ಇಲ್ಲೊಂದು ಮೆಕ್ಯಾನಿಸಮ್ ಅಳವಡಿಸಿದ್ದಾರೆ. ಅದು ಯಾವ ಮೆಕ್ಯಾನಿಸಮನ್ನು ಅಳವಡಿಸಿದ್ದಾರೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.